ನಮಸ್ತೆ ಗೆಳೆಯರೆ, ಪಬ್ಲಿಕ್ ರಿಯಾಕ್ಟ್ಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀನಾರಾಯಣ. ಇಂದು ನಮ್ಮೊಂದಿಗೆ ಹಿರಿಯ ನ್ಯಾಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ನ್ಯಾಯಾಧೀಶೆ ನೂರುನ್ನಿಸಾ ಮೇಡಮ್ ರವರು ನಮ್ಮೊಂದಿಗಿದ್ದಾರೆ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ನೀವು ತುಮಕೂರಿಗೆ ಬಂದು ಮೂರು ವರ್ಷ ಆಗಿದೆ. ನಾನು ಕೇಳಿದ್ದೀನಿ, ತುಂಬ ಕೆಲಸಗಳನ್ನ ಮಾಡಿದ್ದೀರಾ, ತುಮಕೂರು ಜನತೆಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದೀರಾ. ತುಂಬ ಜನ ನೊಂದವ್ರಿಗೆ, ಸಂತ್ರಸ್ತರಿಗೆ ಸಾಮಾಜಿಕವಾಗಿ ನೀವು ನೆರವಾಗಿದ್ದೀರಾ ಅಂತ ಕೇಳಿದ್ದೀನಿ ಮೇಡಮ್. ಅದ್ರ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ ಮೇಡಮ್.
ನಾನು ಬಂದು ಇಲ್ಲಿ ಇದು ನಾಲ್ಕನೇ ವರ್ಷ. ಇದಕ್ಕಿಂತ ಮುಂಚೆ ಒಂದು ವರ್ಷ ತಿಪಟೂರಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶಾಗಿ ಕಾರ್ಯನಿರ್ವಹಿಸಿದ್ದೇನೆ. ಅದರಿಂದ ನನಗೆ ಟ್ರಾನ್ಸ್ಫರ್ ಆಗಿ ಎರಡು ಸಾವಿರದ ಇಪ್ಪತ್ತೆರಡು ಜುಲೈಯಲ್ಲಿ ನಾನು ಇಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಯಾಕೆಂದರೆ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ನಾವು ಪ್ಯಾನಲ್ ವಕೀಲರಿದ್ದಾರೆ, ಅರೆಕಾಲಿಕ ಸ್ವಯಂ ಸೇವಕರಿದ್ದಾರೆ, ಕಾನೂನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಹಾಯದಿಂದ ನಮ್ಮಲ್ಲಿ ಏನೇನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಆ ಕಾರ್ಯವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಾಮಾಜಿಕ ಒಂದು ನ್ಯಾಯ ಕೊಡ್ಲಿಕ್ಕೆ ಅಥವಾ ಸಮಾಜ ಸೇವೆ ಅಥವಾ ಬೇರೆ ಬೇರೆ ಶೀಘ್ರವಾಗಿ ಅವರಿಗೆ ತಲುಪಬೇಕಾದಂತಹ ಒಂದು ಸೇವೆಯನ್ನು ತಲುಪಿಸಲಿಕ್ಕೆ ನಾವು ನನ್ನ ನಾನು ಎಲ್ಲರ ಸಹಕಾರದಿಂದ ಇಲ್ಲಿ ಪ್ರಯತ್ನ ಪಟ್ಟಿದ್ದೇನೆ.
ಮೇಡಮ್, ಕಾಯಂ ಜನತಾ ನ್ಯಾಯಾಲಯ ಅಂದರೆ ಏನು? ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಆ ಖಾಯಂ ಜನತಾ ನ್ಯಾಯಾಲಯ ಹೇಳಿದರೆ ಇದೀಗ ಇದು ಇವತ್ತು ನಿನ್ನೆಯದ ಒಂದು ಪರಿಕಲ್ಪನೆ ಅಲ್ಲ, ಎರಡು ಸಾವಿರದ ಏಳರಿಂದ ಜಾರಿಗೆ ಬಂದಿದೆ. ಹೇಳಿದರೆ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಅಂತ ಇದೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜಾರಿಗೆ ಬಂದಿದೆ. ಅದನ್ನು ಕೇಂದ್ರ ಸರ್ಕಾರ ಎರಡು ಸಾವಿರದ ಏಳರ ಎರಡು ಸಾವಿರದ ಎರಡರಲ್ಲಿ ತಿದ್ದುಪಡಿ ಮಾಡಿದ ನಂತರ ಎರಡು ಸಾವಿರದ ಏಳರಿಂದ ಕರ್ನಾಟಕ ರಾಜ್ಯವು ಬೆಂಗಳೂರು, ಬೆಳಗಾವಿ, ಧಾರವಾಡ, ಕಲಬುರಗಿ, ಮಂಗಳೂರು ಮತ್ತು ಮೈಸೂರಿನಲ್ಲಿ ಖಾಯಂ ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಿದೆ.
ಇದ್ರ ಹಿನ್ನೆಲೆ ಏನು ಮೇಡಮ್?
ಈ ಖಾಯಂ ಜನತಾ ನ್ಯಾಯಾಲಯಗಳು ಮುಖ್ಯವಾಗಿ ಸಾರ್ವಜನಿಕ ಉಪಯುಕ್ತ ಸೇವೆ ಸೇವೆಗಳಿಗೆ ಸಂಬಂಧಪಟ್ಟಂತೆ ವಿವಾದಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವುದು. ಸಾರ್ವಜನಿಕ ಉಪಯುಕ್ತ ಸೇವೆಗಳು ಹೇಳಿದರೆ ನಾವು ಹೇಳಿ ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ ಹೇಳಿದರೆ ಈ ಪ್ರಯಾಣಿಕರನ್ನು ಕರ್ಕೊಂಡೋಗೋದು ಅಥವಾ ಸರಕು ಸಾಗಣೆ, ಬಸ್ಸು, ರೈಲು, ಇವನ್ ಹೆಲಿಕಾಪ್ಟರ್, ಏರೋಪ್ಲೇನ್ ಸಂಬಂಧಪಟ್ಟಂತಹ ಯಾವುದೇ ಪ್ರಕರಣಗಳಿರ್ಬೋದು. ಅದೇ ರೀತಿ ಅಂಚೆ, ತಂತಿ, ದೂರವಾಣಿ ಸಂಪರ್ಕಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳಿರ್ಬೋದು, ವಿದ್ಯುತ್, ಬೆಳಕು, ನೀರು ಸರಬರಾಜು, ನೈರ್ಮಲ್ಯ ವಿಚಾರ, ಸಾರ್ವಜನಿಕ ನೈರ್ಮಲ್ಯ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಆಸ್ಪತ್ರೆ, ಔಷಧಾಲಯಗಳು, ಮೆಡಿಕಲ್ ಶಾಪ್ಗಳಿಗೆ ಸಂಬಂಧಪಟ್ಟದ್ದು, ಹಣಕಾಸು, ಬ್ಯಾಂಕ್ ವ್ಯವಹಾರಕ್ಕೆ ಬ್ಯಾಂಕ್ ಸಂಸ್ಥೆಗಳು ಮತ್ತು ಶಿಕ್ಷಣ ಮತ್ತು ಇತರ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಸೇವೆಗಳ ಬಗ್ಗೆ ಇರ್ಬೋದು. ಅದೇ ರೀತಿ ರಿಯಲ್ ಎಸ್ಟೇಟು, ಈವನ್ ಎಷ್ಟರ ಮಟ್ಟಿಗೆ ಹೇಳಿದ್ರೆ ಈ ಗ್ಯಾಸ್, ಎಲ್ ಪಿ ಜಿ ಇರ್ಬೋದು, ಇಂಥ ಗ್ಯಾಸ್ ಕನೆಕ್ಷನ್ ಅದರ ಫಿಲ್ಲಿಂಗು ಅಥವಾ ಅದರ ಸಪ್ಲೈ ಸಂಬಂಧಪಟ್ಟಂತೆ, ಅದೇ ರೀತಿ ನಮ್ಮ ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಿಂದಿಷ್ಟು ಸಾರ್ವಜನಿಕ ಹಿತದೃಷ್ಟಿಯಿಂದ ಇದು ಸಾರ್ವಜನಿಕ ಉಪಯುಕ್ತತಾ ಸೇವೆ ಅಂತ ಕನ್ಸಿಡರ್ ಮಾಡಿರುವಂಥ ಎಲ್ಲ ವಿಚಾರಗಳ ಬಗ್ಗೆ, ಎಲ್ಲ ಪ್ರಕರಣ ಬಗ್ಗೆ ಈ ಖಾಯಂ ಜನತಾ ನ್ಯಾಯಾಲಯದಲ್ಲಿ ಅದನ್ನು ರಾಜಿ ಸಂಧಾನದ ಮೂಲಕ ನಾವು ಇತ್ಯರ್ಥಪಡಿಸಲಿಕ್ಕೆ ಪ್ರಯತ್ನ ಪಡ್ತೇವೆ.
ಮೇಡಮ್, ಈ ಕಾಯಂ ಜನತಾ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರೇ ಇರ್ತಾರಾ?
ಬರೀ ನ್ಯಾಯಾಧೀಶರಲ್ಲ, ಈ ಖಾಯಂ ಜನತಾ ನ್ಯಾಯಾಲಯದಲ್ಲಿ ಒಬ್ಬರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ನಾವು ಏನು ಡಿಸ್ಟ್ರಿಕ್ಟ್ ಜಡ್ಜ್ ಅಂತ ಹೇಳ್ತೀವಿ, ಆ ಜಿಲ್ಲಾ ನ್ಯಾಯಾಧೀಶರೊಬ್ಬರು ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿ ಸಾರ್ವಜನಿಕ ಉಪಯುಕ್ತ ಸೇವೆಗಳ ಬಗ್ಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಅನುಭವ ಇರುವಂಥ ಇಬ್ಬರು ಸದಸ್ಯರನ್ನು ಕರ್ನಾಟಕ ರಾಜ್ಯ ನಾಮನಿರ್ದೇಶನ ಮಾಡಿರ್ತದೆ. ಈ ಕಮಿಟಿಯಲ್ಲಿ ಇಷ್ಟು ಜನ ಈ ಒಂದು ಖಾಯಂ ಜನತಾ ನ್ಯಾಯಾಲಯದ ಸದಸ್ಯರಾಗಿರ್ತಾರೆ.
ಈ ಕಾಯಂ ಜನತಾ ನ್ಯಾಯಾಲಯದಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ರೀತಿಯ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತೆ?
ಈಗಾಗಲೇ ನಾನು ಹೇಳಿದೆಲ್ಲ, ಸಾರ್ವಜನಿಕ ಉಪಯುಕ್ತ ಸೇವೆಗಳು, ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ ಅಂತ. ಮತ್ತೆ ಅದರಲ್ಲಿ ಒಂದು ಕೋಟಿ, ಆ ಲಿಸ್ಟಲ್ಲಿ ನಾನು ಹೇಳಿದಾಗೆ ಒಂದು ಕೋಟಿ ಮೌಲ್ಯದ ಆ ರೂಪಾಯಿವರೆಗಿನ ಮೌಲ್ಯದ ವ್ಯಾಜ್ಯಗಳಿಗೆ ಅಥವಾ ಹಣಕಾಸಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಾವು ಅದರಲ್ಲಿ ವ್ಯಾಜ್ಯ ದಾಖಲಿಸ್ಬೋದು. ಅದೇ ರೀತಿ ಆ ಪ್ರಕರಣ ಖಾಯಂ ಜನತಾ ನ್ಯಾಯಾಲಯದಲ್ಲಿ ಯಾವುದೇ ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ಗೆ ಸಂಬಂಧಪಟ್ಟಂತ ಯಾವುದೇ ಪ್ರಕರಣಗಳು ದಾಖಲಿಸು ದಾಖಲಿಸುವಾಗ ಆ ವ್ಯಕ್ತಿಗೆ ಯಾವುದೇ ಆದಾಯದ ಮಿತಿ ಇಲ್ಲ, ಅಲ್ಲೆಲ್ಲೂ ಬಡತನ ಸಿರಿತನ ಮಹಿಳೆ ಪುರುಷ ಅಂತ ಭೇದ ಇಲ್ಲ, ಎಲ್ಲರೂ ಸಲ್ಲಿಸ್ಬೋದು. ಮತ್ತು ಯಾವುದೇ ಶುಲ್ಕ ಪಾವತಿ ಮಾಡಲಿಕ್ಕಿಲ್ಲ, ಫ್ರೀಯಾಗಿ ಮಾಡ್ತೇವೆ. ಮತ್ತು ಅದರದ್ದು ಮುಖ್ಯ ಇದೇನು ಹೇಳಿದರೆ, ಒಂದ್ಸಲಿ ಇದು ಖಾಯಂ ಜನತಾ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಪ್ರಕರಣ ದಾಖಲು ಮಾಡಿದಾಗ ಬೇರೆ ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಅಥವಾ ಬೇರೆ ಯಾವುದೇ ನ್ಯಾಯಾಲಯದಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ ಹಾಕಿರಬಾರ್ದು, ಇದು ಮುಖ್ಯವಾಗಿ. ಅದೇ ರೀತಿ ಮತ್ತೆ ಈ ಏನು ಈ ಖಾಯಂ ನ್ಯಾಯಾಲಯದಲ್ಲಿ ನೀಡಿದ ತೀರ್ಪು, ಅದನ್ನು ಅವಾರ್ಡ್ ಅಂತ ಹೇಳ್ತೀವಿ, ಐ ತೀರ್ಪು, ಅದು ಒಂದು ಸಿವಿಲ್ ನ್ಯಾಯಾಲಯದ ಡಿಕ್ರಿ ಅಂತ ಹೇಳ್ತೀವಿ, ಅದಕ್ಕೂ ಸಮಾನಾಗಿರ್ತದೆ, ಅಷ್ಟೇ ಮೌಲ್ಯ ಇರ್ತದೆ, ಅಷ್ಟೇ ವ್ಯಾಲ್ಯೂ ಇರ್ತದೆ. ಮತ್ತೆ ಜಾರಿ ಮಾಡುವ ಅಧಿಕಾರ ವ್ಯಾಪ್ತಿಯನ್ನು ಸಹ ಹೊಂದಿದೆ. ಈಗ ಎಕ್ಸಿಕ್ಯೂಷನ್ ಕೋರ್ಟಲ್ಲಿ ಡಿಕ್ರಿ ಆದರೆ ನಾವು ಅಮಲ್ ಜಾರಿ ಅರ್ಜಿ ಹಾಕೊಳ್ತೀವಿ ಡಿಕ್ ಎಕ್ಸಿಕ್ಯೂಷನ್ ಅಂತ. ಸೊ ಜನತಾ ನ್ಯಾಯಾಲಯದಲ್ಲೂ ರಾಜಿ ತೀರ್ಮಾನ ಮಾಡಿದ ಪ್ರಕರಣಗಳಿಗೂ ಈ ಒಂದು ಡಿಕ್ ನಾವು ಅಮಲ್ ಜಾರಿ ಎಕ್ಸಿಕ್ಯೂಷನ್ ಮಾಡಿಕೊಳ್ಳೋ ಫುಲ್ ಅಧಿಕಾರ ಇದೆ.
ಈ ಪರ್ಮನೆಂಟ್ ಲೋಕ್ ಅದಾಲತ್ ಅನ್ನೋದು ಎಷ್ಟಿದೆ? ನಮ್ಮ ತುಮಕೂರಿನಲ್ಲೂ ಇದೆಯಾ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಆರು ಖಾಯಂ ಜನತಾ ನ್ಯಾಯಾಲಯ, ಏನಾದ ಪರ್ಮನೆಂಟ್ ಲೋಕ್ ಅದಾಲತ್ ಅಂತ ಹೇಳಿದ್ವಿ, ಒಟ್ಟು ಆರಿದೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇಲ್ಲ, ಆದರೆ ತುಮಕೂರು ಜಿಲ್ಲೆ ವ್ಯಾಪ್ತಿ ಬೆಂಗಳೂರು ನಗರಕ್ಕೆ ಬರ್ತದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಎಲ್ಲದು ಬೆಂಗಳೂರಿಗೆ ಬರ್ತದೆ. ಮತ್ತೆ ಅದು ಕಲಬುರಗಿಯಲ್ಲಿದೆ, ಧಾರವಾಡ, ಬೆಳಗಾವಿ, ಮಂಗಳೂರು, ಮೈಸೂರಿನಲ್ಲಿ ಇಷ್ಟು ಆರು ಖಾಯಂ ಜನತಾ ನ್ಯಾಯಾಲಯ ಇದೆ. ತುಮಕೂರು ವ್ಯಾಪ್ತಿಗೆ ಪಟ್ಟಂತ ಎಲ್ಲ ಪ್ರಕರಣಗಳು ಬೆಂಗಳೂರು ಖಾಯಂ ಜನತಾ ನ್ಯಾಯಾಲಯದಿಂದ ನಾವು ಇತ್ಯರ್ಥಪಡಿಸ್ತೇವೆ. ಸೊ ಹಾಗಂತ ತುಮಕೂರು ಜನರು, ತುಮಕೂರು ಕಕ್ಷಿದಾರರು ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಜಿಲ್ಲಾ ಕಾನೂನು ಪ್ರಾಧಿಕಾರದಲ್ಲಿ ಅವರು ಅರ್ಜಿ ನೀಡಿದಲ್ಲಿ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಲ್ಲಿನ ಅರ್ಜಿಯನ್ನು ನಾವೇ ಪಡ್ಕೊಂಡು ಅದನ್ನು ನಾವು ಇಲ್ಲೇ ನಾವು ಸಿಟ್ಟಿಂಗ್ ಅಂತ ಮಾಡಿದಾಗ ಅಲ್ಲಿ ತುಂಬ ಬೆಂಗಳೂರಿನಿಂದ ಖಾಯಂ ಜನತಾ ನ್ಯಾಯಾಲಯದ ನ್ಯಾಯಾಧೀಶರು ಇಲ್ಲೇ ಬಂದು ಅದನ್ನು ರಾಜಿ ತೀರ್ಮಾನ ಮಾಡ್ತಾರೆ.
ಧನ್ಯವಾದಗಳು ಮೇಡಮ್. ನಿಮ್ಮಿಂದ ಇವತ್ತು ಕಾಯಂ ಆ, ನ್ಯಾಯಾಲಯದ ಬಗ್ಗೆ ತುಂಬ ತಿಳ್ಕೊಂಡ್ವಿ. ಜನತೆಗೂ ಕೂಡ ಜನತೆಗೂ ಕೂಡ ಹೇಳೋದೇನೆಂದರೆ, ನೋಡಿ, ಪರ್ಮನೆಂಟ್ ಲೋಕ್ ಅದಾಲತ್ ಮುಖಾಂತರ ನೀವು ಆ, ಬೆಂಗಳೂರು, ನಮ್ಮ ತುಮಕೂರು ಬ- ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಪ್ರಕರಣಗಳು ಬೆಂಗಳೂರಿನಲ್ಲಿ ಇತ್ಯರ್ಥಗೊಳ್ಳುತ್ತೆ. ದಯವಿಟ್ಟು Tumakuru D L S A, Tumakuru ನ್ಯಾಯಾಲಯದ ಆವರಣದಲ್ಲಿರುವ ಡಿಸ್ಟಿಕ್ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಭೇಟಿ ನೀಡಿ ತಮಗೆ ರಾಜಿ ಆಗಬಹುದಾದಂಥ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಕೊಳ್ಳೋದಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ನೂರುನಿಸಾ ಮೇಡಮ್ರವರನ್ನ ಭೇಟಿ ಮಾಡಿ ನಿಮ್ಮ ಸ್ತ್ರೀ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತೀವಿ.